ಸುಪ್ರೀತ್, ಇವರು ಧ್ರುವ ಅವ್ರದ್ದು ಹಿಂದಿನ cinema ಮಾರ್ಟಿನ್ ಒಂದು ನಿರೀಕ್ಷಿತ ಗೆಲುವು ಕಂಡಿಲ್ಲ. ಅದು ನಿಮಗೇನಾದ್ರು ಬಿಸ್ನೆಸ್ಸಿಗೆ ತೊಂದರೆ ಆಗ್ಬೋದಾ ಈ ಸಲ?
ಸರ್, ಈಗ ಏನಾಗುತ್ತೆ ಅಂದ್ರೆ ಅದಕ್ಕೋಸ್ಕರ ಸರ್, ಈಗ ನಾವೇನು ಕಂಟೆಂಟ್ ಬಿಡ್ತಾ ಇದೀವಿ ಅದ್ರ ಮೇಲೆ ಜನರ ಮೈಂಡ್ ಸೆಟ್ ಆಗೋದು. ಈಗ ನೀವು ಯಾವುದೇ ಹೀರೋ cinema ಕೇಳಿ ತಗೊಳ್ಳಿ, ups and downs it is quite common. ಯಾವುದು ಇಲ್ಲಿ ಪ್ರತಿ ಮಾಡೋ ಎಲ್ಲಾ ಸಿನಿಮಾನು ಸಕ್ಸಸ್ ಆಗುತ್ತೆ ಅಂತಲ್ಲ, ಮಾಡೋ ಎಲ್ಲಾ ಸಿನಿಮಾನು ಇದಾಗುತ್ತೆ ಅಂತಲ್ಲ.
ಅಲ್ಲ, ಬಿಸ್ನೆಸ್ಸಿಗೆ ಎಫೆಕ್ಟ್ ಆಗ್ಬೋದಾ ಅಂತ.
ಬಿಸ್ನೆಸ್ ಅದು it is our production house hockey it is our responsibility to take it control and do it better sir. ಈಗ ಇದೇ ಆಡಿಯೋ ತಗೊಳ್ಳಿ, ಕರೆಕ್ಟಾ ಸರ್? ಇದೇ ಆಡಿಯೋ ಏನಕ್ಕೆ ಅದಕ್ಕೆ ಹೋಯ್ತು, ಅಷ್ಟು ಪ್ರೈಸ್ ಏನಕ್ಕೆ ಹೋಯ್ತು ಅಂತಂದ್ರೆ ಅವರು ನಾವೇನ್ ಮಾಡ್ತಿದೀವಿ ಏನು ಅಂತ ಅವ್ರಿಗೂ ಅರಿವಾಯ್ತು, ನಂಬರ್ಸ್ ಅದನ್ನು ಕೊಟ್ರೆ ಅಷ್ಟೇ. ಪ್ರತಿ ಸಿನಿಮಾಗೂ ಏನಾಗುತ್ತೆ ಅಂತ ಸರ್, ಒಂದು ಜಡ್ಜ್ ಮಾಡ್ತಾರೆ, ಓ ಈ cinema ಹಿಂಗ್ ಮಾಡ್ಬೋದಾ ಹಿಂಗ್ ಮಾಡ್ಬೋದಾ. ಮಾರ್ಟಿನ್ ಕೂಡ ಏನು ನಾರ್ಮಲ್ cinema ಅಲ್ಲ, they try their best. ಸರಿ, ಪ್ರತಿಯೊಂದು ಸಿನಿಮಾನು ಒಂದು ಪ್ರಯತ್ನ, ನಾವೇನೋ ಒಂದು ರೀಚ್ ಮಾಡ್ಬೇಕು ಅನ್ನೋದಕ್ಕೆ ಪ್ರಯತ್ನ ಪಡ್ತೀವಿ. ಆ ಪ್ರಯತ್ನಕ್ಕೆ ಫಲ ಪ್ರತಿಫಲ ಜನ ಕೊಡ್ತಾರೆ. ಅದು ನಮ್ಗೆ ಗೊತ್ತಾಗೋದು ಯಾವಾಗ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ.
ಓಕೆ. ಆಮೇಲೆ ಆಡಿಯೋ ರೈಟ್ಸ್ ಇಷ್ಟು ಹೋಗಿದೆ ಅಂತ ಹೇಳಿದ್ರಲ್ಲ ನೀವು, ಅನೌನ್ಸ್ ಮಾಡಿದ್ರಿ, ಅದಕ್ಕೆ ನಾವು ಪ್ರೂಫ್ ಏನು ತೋರಿಸ್ತೀರಿ ನೀವು ಇಷ್ಟು ಆಗಿದೆ ಅಗ್ರಿಮೆಂಟ್ ಅದೇನು?
ಕರೆಕ್ಟ್ ಸರ್. ನಿಮ್ಗೆ ಇದಾದ್ಮೇಲೆ ಬೇಕಾದ್ರೆ I will show the agreement sir, don't worry.
Okay.
100%.
ಆಮೇಲೆ ಪ್ರೇಮ್ ಸರ್, ಇದು ಅದರಲ್ಲಿ ಸಿಕ್ಕಾಪಟ್ಟೆ ಬ್ಲಡ್ ಶೆಡ್ ಕಾಣ್ತಾ ಇದೆ, ಕತೆಗೆ ಅದು ಇಷ್ಟು ಬೇಕಾಗಿತ್ತು ಅದು ಅಂತ?
ಹೌದು, ಇಲ್ಲ, ಒಂದ್ ಸ್ವಲ್ಪ ಬ್ಲಡ್ ಶೆಡ್ cinema, ಬ್ಲಡ್ ಶೆಡ್ ಇಲ್ಲ, ಅದು cinema ನೋಡಿದಾಗ ಗೊತ್ತಾಗುತ್ತೆ.
ರಮೇಶ್ ಅವ್ರ ಕೈಲಲ್ಲ ಅನ್ಕೊಡ್ತೀವಿ.
ಸ್ವಲ್ಪ ಬ್ಲಡ್ ಶೆಡ್ ನನ್ನ cinema ಅಂದ್ರೆ ಇದನ್ನ ಆಮೇಲೆ ಸುಮ್ಮನೆ ಇಲ್ಲ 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 ನಾನು ತೀರಾ ಇದನ್ನ ಮಾಡಿದ್ದೀನಿ ಅಂತ ಹೇಳಕ್ ಹೋಗಲ್ಲ. ಸೊ ಬ್ಲಡ್ ಶೆಡ್ ಇರೋ ಸ್ಟೋರಿನ ಸ್ವಲ್ಪ, ಯಾಕಂದ್ರೆ ಈ cinema ನೋಡೋರು ನಿಮ್ಗೆ ಗೊತ್ತೇ ಇದೆ cinema ಯಾವ ದಿಕ್ಕಲ್ಲಿ ನೋಡ್ತಾರೆ ಜನ ಅಂತ. ಹಂಗನ್ಬಿಟ್ಟು ನಾವು ಕುಯ್ಯೋದು ಕತ್ತರಿಸೋದು ಆ ಥರ ಅಲ್ಲ. ಕಂಟೆಂಟ್ ಎಷ್ಟು ಬೇಕು, ಒಬ್ಬ ರಿಯಲಿಸ್ಟಿಕ್ ಮನುಷ್ಯ ಹೆಂಗ್ ಬದುಕ್ತಾನೆ, ಹೆಂಗ್ ಹೋಗ್ತದೆ, ಆ ಥರ ಕ್ರೂರವಾಗಿ ನಿಂತ್ರೆ ಹೆಂಗಾಗುತ್ತೆ ಅನ್ನೋದನ್ನ ಪ್ಲೇ ಮಾಡ್ಕೊಂಡು ಹೋಗಿದ್ದೀನಿ ಅಷ್ಟು ಬಿಟ್ರೆ not like any ವೈಭೀಕರಣ ಮಾಡೋದು ತುಂಬಾ. ಯಾಕಂದ್ರೆ ನಮಗೆಲ್ಲ ಫ್ಯಾಮಿಲೀಸ್ ಕುತ್ಕೊಂಡು ನೋಡ್ಬೇಕು. ಈ ಕಾಳಿದಾಸ KD ಅಂದ್ರೆ is a family. ಯಾಕಂದ್ರೆ ಆ ಸಾಂಗ್ಸು ಆಗಲಿ, ಕತೆ ಆಗಲಿ, ಎಮೋಷನ್ಸ್ ಆಗಲಿ, ಮತ್ತೆ ಎಲ್ಲ ಪಾತ್ರಧಾರಿಗಳಾಗ್ಲಿ, ಸೊ ತುಂಬಾ ನೀಟಾಗಿ ಎಂಟೈರ್ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೇಕು. ಬಟ್ ಹೆವಿ ಮಾಸ್ ಮಾಡಿದೆ ಅಷ್ಟೇ. ಮಾಸ್ the first time ಧ್ರುವರು ಆ ಥರದೊಂದು ಪಾತ್ರ, ಈ ಥರದೊಂದು ಪಾತ್ರ, ಆಮೇಲೆ ತಿರ್ಗಾ ಅದ್ಭುತವಾಗಿ ಆಕ್ಟ್ ಮಾಡ್ಯಾರ. ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿ ಅಂತಂದ್ರೆ ಯಾರೋ ನಮ್ಮ ಹುಡುಗ ಅನ್ಸ್ಬೋದು, ಈಗ ನನ್ನ ತಮ್ಮ ಇರ್ಬೋದು, ಇಲ್ಲ ನನ್ನ ಅಣ್ಣ ಇರ್ಬೋದು, ನನ್ನ ಮಗ ಇರ್ಬೋದು, ಇವನ್ ತನೊಬ್ಬ ಇರ್ಬೇಕಾಗಿತ್ತು, ಇವನ್ ತನ್ನ ಜೊತೆಲಿ ಇರ್ಬೇಕಾಗಿತ್ತು ಅಂದ್ರೆ ಈ ತರ ಅನ್ಸ್ಬೇಕು. ಈಗ ನಾನು ಜೋಗಿ ನೋಡಿದ್ರೆ, ಜೋಗಿ ನೋಡಿದ ತಕ್ಷಣ ಪಾತ್ರ ಯಾವ ಥರದ್ದು, ಅಣ್ಣಂದು ಶಿವಣ್ಣಂದು, ಸೊ ಕೈಂಡ್ ಆಫ್ ಥಿಂಗ್ಸ್ ನಾನು ಹೇಳಿದ್ರು ನಮ್ಗೆ ಇಷ್ಟ ಆಗ್ಬೇಕು. ಜೋಗಿ ಯಾಕೆ ಇಷ್ಟ ಆದ ಅಂದ್ರೆ because of ಪಾತ್ರ, ಅದು ಆ ಪಾತ್ರ ಜೋಗಿ ಪಾತ್ರ. ಆಮೇಲೆ ಅದನ್ನ ನಿಭಾಯಿಸ್ಕೊಂಡು ಹೋದ್ರಲ್ಲ ಅಣ್ಣ ಶಿವಣ್ಣ, ಸೊ ಅದನ್ನ ನಿಭಾಯಿಸ್ಕೊಂಡು ಹೋದ್ರು. ಆ ತರ ನಾನು ಹೇಳ್ತಾರೆ ಪಾತ್ರಗಳು ಗೆದ್ಬಿಟ್ರೆ ಇದಾಗುತ್ತೆ. ಆ ತರದೊಂದು ಪಾತ್ರ.
ಇದ್ರ ಫಿಸಿಕ್ ವೈಸ್ ಏನಾದ್ರು ವೇರಿಯೇಷನ್ಸ್ ಇದೆಯಾ?
ಇಲ್ಲ ಬಸ್ ಒಂದೇ ಧ್ರುವ ಹೆಂಗ್ ಕಾಣ್ತಾರೆ ಹಂಗೆ ತೋರಿಸಿ. ಇದರಲ್ಲಿ ಫುಲ್ ಬಾಡಿ ಎಲ್ಲ ಸ್ಲಿಮ್ ಮಾಡ್ಕೊಂಡಿದ್ರು. ಸೊ ಅವ್ರು ಮಾರ್ಟಿನ್ ಮಾಡ್ಬೇಕಾದ್ರೆ ದಪ್ಪ ಆಗಿದ್ರು. ಸೊ ಈಗ ಸ್ವಲ್ಪ ಶೂಟಿಂಗ್ ಇರ್ಲಿಲ್ಲ, ಮತ್ತೆ ಈಗ ಸಾಂಗ್ ಸ್ಟಾರ್ಟ್ ಮಾಡುವಾಗ ಸಣ್ಣ ಆಗ್ಬಿಡ್ತಾರೆ ಅವ್ರು. ಒಂದ್ ವಾರ 10 ದಿವಸ ಸಖತ್ ಡೆಡಿಕೇಶನ್ ಮಾಡಿ ಮಾಡ್ತಾರೆ ಅವ್ರು, ತೊಂದರೆ ಇಲ್ಲ. ಒಂದು ಮ್ಯಾಕ್ಸಿಮಮ್ ಒಂದು 15 ಡೇಸ್ ಟೈಮ್ ಕೊಟ್ರೆ, ಸೊ ಮಗ ಇಷ್ಟ ಆಗು ಅಂತಂದ್ರೆ ಬರ್ತಾನೆ, ಬಂದ್ಬಿಟ್ಟು ಫಸ್ಟ್ ಚೆನ್ನಾಗಿ ತೋರಿಸ್ತಾನೆ ಅದನ್ನ, ಹೆಂಗ್ ಯಾಕೆಂದ್ರೆ ನೀಟಾಗಿ ಬಂದ ತಕ್ಷಣ ಈ ಕಾಸ್ಟ್ಯೂಮ್ ಆ ಹುಡುಗರು ಬರ್ತಾರೆ, ಕಾಸ್ಟ್ಯೂಮ್ ಅವರು ಪ್ಯಾಂಟ್ ಹಾಕೊಂಡೆ ಬಂದಿರ್ತಾನೆ ನನ್ನ ಹತ್ರ. ಹಿಂಗೆ ಅದು ಇಲ್ಲಿ ಎಳ್ಕೊ ಬರ್ತಾನೆ, ಈ ಡ್ಯಾನ್ಸ್ ಇದು ಮಾಡೋದು ಹಿಂಗೆ, ಏನು ಇಷ್ಟು ಲೂಸ್ ಆಗ್ಬಿಡುತ್ತೆ ಅಂತ ನಾನು ನಿಂತಿರ್ತೀನಿ ಅಲ್ಲಿ, ಏನು ಇಷ್ಟು ಲೂಸ್ ಆಗ್ಬಿಡುತ್ತೆ ಅಂತ ತೋರಿಸ್ಕೊಳ್ಳೋದು ಪರಲೇ ಆ ಥರ. ಅಂದ್ರೆ ವೆಲ್ ಡೆಡಿಕೇಶನ್ ಚೆನ್ನಾಗಿ ಮಾಡಿದ್ದಾನೆ.
ಎಷ್ಟು ಕೆಜಿ ಕಡಿಮೆ ಮಾಡಿದ್ರು?
ಒಂದ್ ಟೈಮಲ್ಲಿ ಸರ್ I think 18 KG ಏನೋ, 18 ಕೆಜಿ ಏನೋ ಒಂದು 21 ಡೇಸ್ಗೆ ನಡೆಸಿದೆ ಸರ್.
ಧ್ರುವ ಮಾತಾಡಿ.
ನಿಜವಾಗ್ಲು ಗ್ರೇಟ್, ನಿಜವಾಗ್ಲೂ ಗ್ರೇಟ್.
ಬೇರೆ ಬಿಟ್ರೆ ಮಾತಾಡ.
ಅಲ್ಲ ಅಲ್ಲ, ನಿಜವಾಗ್ಲು. ಏನಕ್ಕೆ ಅಂದ್ರೆ ಈಗ ಅವನವ್ನು ಹೇಳ್ಕೊಳಕ್ ಆಗೋದಿಲ್ವಲ್ಲ, ಇಲ್ಲ ನಾನು 18 ಕೆಜಿ ಇಳಿಸ್ದೆ, ಯಾಕಂದ್ರೆ ಆ ಪಾತ್ರಕ್ಕೆ ಬೇಕಾಗಿತ್ತಲ್ಲ. ಸೊ ಅದಕ್ಕೆ ನಾನು ಹೇಳಿದೆ, ಮಗ ಇಳಿಸ್ಬಿಡು, ಚೆನ್ನಾಗಿ ಕಾಣ್ತೆ ಅಂತ.
ಅದೇ ಅಚೀವ್ಮೆಂಟ್ ಸರ್, ಅದೇ
ಸೊ ಮಾಡ, ಹೌದು,
ಕಡಿಮೆ ಮಾಡೋದ್ರೆ ಅಚೀವ್ಮೆಂಟ್ ಅದು.
ಇಲ್ಲ, ಮಾರ್ಟಿನಲ್ಲಿ ತುಂಬಾ ಸೈಜ್ ಇರುತ್ತೆ, ಇದರಲ್ಲಿ ಕಾಂಟ್ರಾಸ್ಟ್ ಅಂದ್ರೆ ತುಂಬಾ ಒಂದು 18 ಕೆಜಿ ಕಮ್ಮಿ ಆದ್ರೆ ಹೆಂಗಿರ್ತೀವೋ ಹಂಗೆ.
ದೊಡ್ಡ ಅಚೀವ್ಮೆಂಟ್.
ಸ್ವಲ್ಪ ಜಾಸ್ತಿ ಆಯ್ತು ಅಂದ್ರೆ ನಮ್ಮ ಸುಪ್ರೀತ್ ಸರ್ ಸ್ಪ್ಲಿಟ್ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾರೆ, ಫಸ್ಟ್ ಶೆಡ್ಯೂಲ್ ಈ ಶೆಡ್ಯೂಲ್ ಅಂದ್ರೆ ಟು ಮೋಟಿವೇಟ್.
ಹೌದಾ?
ಅಂದ್ರೆ ಹಿಂಗಿದ್ರಿ ಸರ್, ತಿರ್ಗಾ ನೋಡಿ ಸರ್ ಒಂಚೂರು ಇನ್ನೊಂದು 2-3 ಡೇಸ್ ಬೇಕಾದ್ರೂ ಟೈಮ್ ತಗೊಳ್ಳಿ ಅಂತ, ಬಟ್ ಪರ್ಫೆಕ್ಟ್ ಆಗಿ ಮಾಡಬೇಕು ಅಂತ ಒಂಚೂರು ಎಲ್ಲರೂ ಇನ್ಸಿಸ್ಟ್ ಮಾಡಿ ಮಾಡಿಸಿದ್ದಾರೆ ಅಂತ ಹೇಳೋದು.
Physique wise okay, dialogue wise ಇದೆಲ್ಲ ಯಾವ್ದು ನಿಮ್ದೀಗ ಅದ್ದೂರಿ ಕಂಪೇರ್ ಮಾಡ್ಬೋದಾ ಅಥವಾ
ಡೈಲಾಗ್ ವೈಸ್
ಯೂನಿಕ್
ಈ ಡೈಲಾಗ್ ಕಡಿಮೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಈ ಸಿನಿಮಾದಲ್ಲಿ ಡೈಲಾಗ್ ಟ್ರೈನ್ ಇರುತ್ತೆ,
ಮಾಸ್.
ಪ್ರೇಮ್ಸ್.
ಡಿಫ್ರೆಂಟ್ ಪ್ಲೇ ಮಾಡಿ, ಡಿಫ್ರೆಂಟ್ ಪ್ಲೇ.
ಓವರ್ ಆಲ್ ಬಜೆಟ್ ಏನು ಸಿನಿಮಾದ್ದು? 100 crore plus ಆ ಥರ?
ಆಗಿದೆ ಸರ್, ಆಲ್ರೆಡಿ ಇದಾಗಿದೆ. ಇನ್ನ ಖರ್ಚುಗಳು ಇದೆ, ಇನ್ನ ಮುಗಿಸೋ ಕೆಲಸ ಮುಗಿಸೋದು, CGದು ಎಲ್ಲ ಇದೆ. 100 ಕ್ರೋರ್ ಇನ್ನ 100 ಕ್ರೋರ್ ಮುಂದೆ ಯಾವುದೋ ಕಾಲ ಆಗ್ತದೆ ಸರ್.